ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ powder.
M D H.
ಹೀಗೆ ಅತ್ತ ಪವರ್ ಶೇರಿಂಗ್ ಫೈಟ್ ನಡೀತಾ ಇರೋ ಹೊತ್ತಲ್ಲೇ ಏನಾದರೂ ದೊಡ್ಡ ಕ್ರಾಂತಿ ನಡೆಯುತ್ತಾ ಅನ್ನೋ ಕುತೂಹಲವೂ ಇದೆ. ಹೀಗಿರುವಾಗಲೇ ಕಾಂಗ್ರೆಸ್ ಶಾಸಕ ವಿಜಯಾನಂದ ಕಾಶಪ್ಪನವರ ಆಪರೇಷನ್ ಕಮಲದ ಬಾಂಬ್ ಹಾಕಿರೋದು ಸಂಚಲನ ಮೂಡಿಸಿದೆ. ಆದರೆ ಬಿಜೆಪಿ ನಾಯಕರುಗಳು ಈ ವಿಚಾರವನ್ನ ತಳ್ಳಿ ಹಾಕ್ತಾ ಇದ್ದಾರೆ.
ರಾಜ್ಯ ರಾಜಕೀಯದಲ್ಲಿ ಮತ್ತೆ ಆಪರೇಷನ್ ಕಮಲದ ಸದ್ದು.
ಐವತ್ತೈದು ಶಾಸಕರನ್ನ ಪಟ್ಟಿ ಮಾಡ್ಯಾರ ಅವರು.
ಬಿಜೆಪಿಗೆ ಸೇರುವಂತೆ ಕಾಂಗ್ರೆಸ್ ಶಾಸಕರಿಗೆ ಬೆದರಿಕೆ ಆರೋಪ.
ನೀವು ಬಿಜೆಪಿಗೆ ಬರಲಿಲ್ಲ ಅಂದ್ರೆ ಇಡಿ ದಾಳಿ ಮಾಡ್ತೀವಿ, ಸಿ ಬಿ ಐ ದಾಳಿ ಮಾಡ್ತೀವಿ. ಇದೆಲ್ಲ ಶಾಸಕರಿಗೂ ಭಯ ಇದೆ.
ವಿಜಯಾನಂದ ಕಾಶಪ್ಪನವರ್ ಬಾಂಬ್, ಕಮಲ ಪಡೆ ತಿರುಗೇಟು.
ಯಾಕೆ ಅವರು ಏನಾರ ಮಾಡ್ಯಾರಂತಾನೆ ಇಡೀ ಲಿಸ್ಟ್ನಾಗ ಅವ್ರು ಬರ್ಬೇಕಂದ್ರೆ ಮತ್ತೆ
ಬಾಂಬ್ ರಾಜ್ಯ ರಾಜಕೀಯದಲ್ಲಿ ಆಪರೇಷನ್ ಕಮಲದ ಬಾಂಬ್ ಸಿಡಿದಿದೆ. ಬದಲಾವಣೆ ಬಿರುಗಾಳಿ, ಕುರ್ಚಿ ಕಾಳಗದ ಚರ್ಚೆ ಹೊತ್ತಲ್ಲೇ ಸರ್ಕಾರ ತೂಗುಯಾಲೆಯಲ್ಲಿ ಇದೆಯಾ ಎಂಬ ಪ್ರಶ್ನೆ ಮೂಡಿದೆ. ಈ ಸಮಯವನ್ನ ಬಂಡವಾಳವಾಗಿಸಿಕೊಂಡು ಬಿಜೆಪಿ ಸೈಲೆಂಟ್ ಆಗಿ ಶಾಸಕರಿಗೆ ಗಾಳ ಹಾಕ್ತಿದ್ಯಾ ಅನ್ನೋ ಚರ್ಚೆ ಶುರುವಾಗಿದೆ. ಇಂತಹ ಒಂದು ಚರ್ಚೆ ಶುರುವಾಗಿದ್ದಕ್ಕೆ ಕಾರಣ ಕಾಂಗ್ರೆಸ್ನ ಹುನಗುಂದ ಶಾಸಕ ವಿಜಯಾನಂದ ಕಾಶಪ್ಪನವರು ಸಿಡಿಸಿದ ಈ ಬಾಂಬ್.
ಐವತ್ತೈದು ಶಾಸಕರನ್ನ ಪಟ್ಟಿ ಮಾಡ್ಯಾರ ಅವರು. ಬಿಜೆಪಿ ಏಜೆಂಟರನ್ನ ಕಳಿಸಿ ಅವ್ರಿಗೆ ಹೆದರಿಕೆ ಹಾಕ್ಯಾರ.
ಎಸ್, ಬಿಜೆಪಿಗೆ ಸೇರುವಂತೆ ಕಾಂಗ್ರೆಸ್ ಶಾಸಕರಿಗೆ ಬೆದರಿಕೆ ಹಾಕಲಾಗ್ತಿದೆ. ಬಿಜೆಪಿಗೆ ಬಾರದಿದ್ರೆ ಸಿಬಿಐ, ಇಡಿ ದಾಳಿ ಮಾಡಿಸೋದಾಗಿ ಹೆದರಿಸ್ತಿದ್ದಾರಂತೆ. ಇದಕ್ಕಾಗಿ ಐವತ್ತ ಐದು ಶಾಸಕರ ಪಟ್ಟಿ ಸಿದ್ಧಪಡಿಸಿದ್ದಾರೆ ಅಂತ ವಿಜಯಾನಂದ ಕಾಶಪ್ಪನವರು ಆರೋಪಿಸಿದ್ದಾರೆ. ಈ ಆರೋಪಕ್ಕೆ ಬಿಜೆಪಿ ನಾಯಕರು ತಿರುಗೇಟು ಕೊಟ್ಟಿದ್ದಾರೆ.
ಈಗ ನೋಡ್ತಿದ್ದೀರಿ, ಇ ಡಿ ದಾಳಿ, C B C B I ದಾಳಿ, ಇವೆಲ್ಲ ಯಾಕೆ ಆಗ್ತಾ ಇದ್ದಾವೆ? ಇದು ಹೆದರಿಕೆ ನಮ್ಮ ಶಾಸಕರಿಗೆ ಎದುರಿಸೋದು. ನೀವು ಬಿ ಜೆ ಪಿಗೆ ಬರಲಿಲ್ಲ ಅಂದ್ರೆ ನೀವು ನಾವು ನಿಮ್ಮನ್ನು ಇ ಡಿ ದಾಳಿ ಮಾಡ್ತೀವಿ, ಸಿ ಬಿ ಐ ದಾಳಿ ಮಾಡ್ತೀವಿ. ಇದೆಲ್ಲ ಶಾಸಕರಿಗೂ ಭಯ ಇದೆ. ಈ ಎಲ್ಲರಿಗೂ ಹೆದರಿಕೆ. ಐವತ್ತೈದು ಶಾಸಕರನ್ನ ಪಟ್ಟಿ ಮಾಡ್ಯಾರ ಅವರು, ಬಿ ಜೆ ಪಿಯವರು ಆಲ್ರೆಡಿ. ಹಾಂ, ಐವತ್ತೈದು ಜನ ಶಾಸಕರು ಪಟ್ಟಿ ಮಾಡಿದ್ದಾರೆ.
ಯಾಕೆ ಅವರು ಏನಾರ ಮಾಡ್ಯಾರಂತಾನೆ ಇಡೀ ಲಿಸ್ಟ್ನಾಗ ಅವ್ರು ಬರ್ಬೇಕಂದ್ರೆ ಮತ್ತೆ ಲಫಡ ಮಾಡಿರ್ತಾರಲ್ಲ ಅವ್ರು ಬರ್ತಾರೆ, ಉಳ್ದವ್ರು ಯಾರು ಬರಲ್ಲ. ಒಬ್ರಿಗೊಬ್ರು ಕಾದಾಡ್ತಾ ಇದ್ದಾರ. ಆ ಕಾರಣಕ್ಕಾಗಿ ಅಟೆನ್ಷನ್ ಡೈವರ್ಟ್ ಮಾಡಲಿಕ್ಕೆ ಈ ರೀತಿ ಐವತ್ತೈದು ಇರ್ತದೆ ಅಂತ ಯಾರೋ ಅವ್ರ ಇವ್ರ ಕಡೆ ಸ್ಟೇಟ್ಮೆಂಟ್ ಕೊಡಿಸ್ತಾರೆ. ಇದಕ್ಕೇನು ಅರ್ಥ ಇಲ್ಲ.
ತಮ್ಮ ಬಡಿದಾಟವನ್ನ ಡೈವರ್ಟ್ ಮಾಡಲು ಈ ರೀತಿಯ ಹೇಳಿಕೆ ಕೊಡಿಸ್ತಿದ್ದಾರೆ ಅಂತ ಜೋಶಿ ಸಿಎಂ ಡಿಸಿಎಂ ಮಧ್ಯೆಯೇ ವ್ಯಾಪಾರ ನಡೀತಿದೆ ಅಂತ ಕುಟುಕಿದ್ದಾರೆ. ಇದಕ್ಕೆ ತಿರುಗೇಟು ಕೊಟ್ಟಿರೋ ರಾಮಲಿಂಗಾರೆಡ್ಡಿ ಅಭಿವೃದ್ಧಿ ಬಗ್ಗೆ ಮಾತನಾಡಿ ಅಂತ ಗುಡುಗಿದ್ದಾರೆ.
ಅಲ್ಲಿ ಅವರ ಒಬ್ಬರ ಪರಸ್ಪರ ವ್ಯಾಪಾರ ಮಾಡ್ತಾ ಇದ್ದಾರೆ ಇಬ್ಬರು. ಡಿ ಕೆ ಶಿವಕುಮಾರ್ ಅವರು ಮತ್ತು ಮುಖ್ಯಮಂತ್ರಿಗಳು ಅವರ ವ್ಯಾಪಾರ ಮಾಡಲಿಕ್ಕೆ ಶುರು ಮಾಡ್ಯಾರ. ತಮ್ಮ ತಮ್ಮಲ್ಲಿರುವಂಥ ಮನಿ ಪವರನ್ನು ಉಪಯೋಗ ಮಾಡ್ತಾ ಇದ್ದಾರೆ.
ನಾನು ಜ ಪ್ರಹ್ಲಾದ್ ಜೋಶಿ ಅವ್ರು ನೋಡ್ತೀನಿ, ರಾಜ್ಯದ ಅಭಿವೃದ್ಧಿ ಬಗ್ಗೆ ಮಾತಾಡೋದೇ ಇಲ್ಲ ಅವರು, ಅಥವಾ ದೇಶದ ಅಭಿವೃದ್ಧಿ ಬಗ್ಗೆ ಯಾವತ್ತೂ ಮಾತಾಡಲ್ಲ. ಬರೀ ನೆಗೆಟಿವ್ ಮಾತಾಡೋದೆ ಕಾಂಗ್ರೆಸ್ ಮೇಲೆ. ಅವ್ರಿಗೆ ನೆಗೆಟಿವ್ ಮಾತಾಡಲಿಲ್ಲ ಅಂದರೆ ನಿದ್ರೆನೇ ಬರಲ್ಲ.
ಶಾಸಕರನ್ನ ಖರೀದಿ ಮಾಡೋಕೆ ಏನು ಹುಣಸೆ ಬೀಜಾನ ಅಂತ ಸಚಿವ ಎಂ ಬಿ ಪಾಟೀಲ್ ಹೇಳಿದ್ರೆ, ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಯಾವ ನಾಯಕರು ಹೋಗಲ್ಲ ಅಂತ ಸಚಿವ ಕೆ ಎಚ್ ಮುನಿಯಪ್ಪ ಹೇಳಿದರು.
ಎಷ್ಟಿದೆ? ನೂರ ಮೂವತ್ತು, ಈಗ ನೂರ ನಲ್ವತ್ತು ಆಗ್ತೀವಿ. ಇನ್ನ ಏನ ಹೆಂಗೆ ನೋಡಿದ್ರೆ ಹೆಚ್ಚಿಗೆ ಆಗ್ತೀವಿ. ನಾ ಎರಡು ಒಂದು ಎರಡು ಮೂರು ಗೊತ್ತಿದೆ ನಿಮಗೆಲ್ಲ. ನೂರ ನಾ ನಲ್ವತ್ತು ಜನ ಶಾಸಕರನ್ನು ಟೂ ತರ್ಡ್ ಎಷ್ಟು ರೀ? ಎಂಬತ್ತೈದು, ಹೌದಲ್ಲ? ಎಂಬತ್ತೈದು ಜನ ಶಾಸಕ ಸಿಗ್ತಾರೆ. ಹುಣ್ಸಿಕಪ್ಪ ಅವ್ರು ಶಾಸಕರು, ನಮ್ಮ ಹುಣಸಿ ಬೀಜ ನಿಮ್ಮ ಕಡೆ ಅಂತಾರೆ.
ಕಾಂಗ್ರೆಸ್ ಅಲ್ಲಿ ಯಾರು ಕೂಡ ಬಿಟ್ಟು ಹೋಗುವುದಿಲ್ಲ. ಇಡಿ ದಾಳಿಯವರು ಅವರು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ನಾನು ಅವರು ಎನ್ಕ್ವೈರಿ ಮಾಡೋದು ಅವ್ರ ಕರ್ತವ್ಯ. ಮಾಡುವಾಗ ಎಲ್ರದ್ದು ಮಾಡ್ಲಿ ಅಂತೀನಿ ನಾನು. ಮಾಡೋದಕ್ಕೆ ಅವ್ರಿಗೆ ಅಧಿಕಾರ ಇದೆ, ಎಲ್ರದ್ದು ಮಾಡ್ಲಿ.
ಈ ಹಿಂದೆ ಕಾಂಗ್ರೆಸ್ ಶಾಸಕರ ಮೇಲೆ
ಅದೇ ಸರಿ ಇಲ್ಲ, ಅದು ಕರೆಕ್ಟ್ ಅಲ್ಲ. ಯಾರ್ದು ಮಾಡ್ಲಿ, ಮಾಡೋದಾದ್ರೆ ಗೊತ್ತಾಗ್ಲಿ.
ಏನು ಗೊತ್ತಿಲ್ಲ ಅವ್ರು, ನಾನು ಪೇಪರ್ನಲ್ಲಿ ನೋಡಿದ್ದೇನೆ. ಅದು ನನಗೆ ಪೂರ್ಣ ಮಾಹಿತಿ ಇಲ್ಲ. ಅದು ಅವರೇ ಅದನ್ನು ಸಂಪೂರ್ಣವಾಗಿ ಹೇಳಿದ್ರೆ ಒಳ್ಳೆಯದು.
ಯಾವಾಗ ಏನ್ ಬೇಕಾದರೂ ಆಗಬಹುದು, ಕ್ರಾಂತಿ ಆಗಬಹುದು ಅಂತ ಕಾಂಗ್ರೆಸ್ ನಾಯಕರೇ ಭವಿಷ್ಯ ನುಡಿಯುತ್ತಿರೋ ಹೊತ್ತಲ್ಲಿ ವಿಜಯಾನಂದ ಕಾಶಪ್ಪನವರ್ ತಿರುಗಿಸಿರೋ ಬಾಣ ಬಿಜೆಪಿಗರನ್ನ ಕೆರಳಿಸಿದೆ. Bureau report, T V nine.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H M D H.